ರಂಗೋಲಿ ಬಿಡಿಸ್ಲಿಕ್ಕೆ ಬರಲ್ಲ ಅಂತನ್ನೋರು ಕೂಡ ಹೊಸಲು ಮೇಲ್ಗಡೆ ಆಗಿರ್ಬೋದು, ತುಳಸಿ ಗಿಡದ ಹತ್ರ ಅಥವಾ ದೇವ್ರ ಮನೆ ಮುಂದೆ ತುಂಬ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಆರಾಮಾಗಿ ಹಾಕ್ಕೊಳ್ಬೋದು. ನೋಡಿ, ಮನೆಯಲ್ಲಿ ಈ ರೀತಿ ಖಾಲಿಯಾಗಿರೋಂಥ ಪೆನ್ಗಳಂತೂ ಇದ್ದೇ ಇರುತ್ತೆ, ಅದರಿಂದ ಕೂಡ ಆರಾಮಾಗಿ ನಾವು ರಂಗೋಲಿನ ಬಿಡಿಸ್ಕೊಳ್ಬೋದು. ನೋಡಿ, ರಂಗೋಲಿ ಹಿಟ್ಟನ್ನು ಈ ರೀತಿ ಪೆನ್ ಒಳಗಡೆ ನೀಟಾಗಿ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಅದರ ಮುಂಭಾಗ ಏನಿರುತ್ತೆ ಹೋಲ್ ಭಾಗ, ಅದನ್ನು ನೀಟಾಗಿ ಕ್ಯಾಪನ್ನು ಹಾಕ್ಕೊಂಡು ಆ ನಂತರ ನೀವು ಈ ರೀತಿ ನಿಮಗೆ ಬರುವಂಥ ಪುಟ್ಟ ಪುಟ್ಟ ರಂಗೋಲಿಗಳನ್ನು ಇದರಲ್ಲಿ ಆರಾಮಾಗಿ ಹಾಕ್ಕೊಳ್ಬೋದು. ಕೆಲವೊಬ್ಬರಿಗೆ ರಂಗೋಲಿ ಪೌಡರ್ನ ಹಿಡ್ಕೊಂಡು ಹಾಗೆಯೇ ಈ ರೀತಿ ಗೆರೆಗಳನ್ನು ಎಳೆಯೋದಕ್ಕಾಗೋದಿಲ್ಲ. ನೋಡಿ, ಈ ಒಂದು ವಿಧಾನದಲ್ಲಿ ನೀವು ಆರಾಮಾಗಿ ರಂಗೋಲಿನ ಹಾಕ್ಕೊಳ್ಬೋದು. ನೀಟಾಗಿ ರಂಗೋಲಿನ ನಾವು ಬಿಡಿಸ್ಕೊಳ್ಬೋದು. ನೋಡಿ, ತುಂಬ ಸುಲಭವಾಗಿ ಈ ರೀತಿ ಫಿಲ್ ಮಾಡಿಕೊಂಡು ನಿಮಗೆ ಬರುವಂಥ ರಂಗೋಲಿಗಳನ್ನು ಇದರಲ್ಲಿ ತುಂಬ ದೊಡ್ಡದನ್ನು ಹಾಕೋದಕ್ಕಾಗೋದಿಲ್ಲ, ಆದರೆ ತುಂಬ ಚಿಕ್ಕ ಚಿಕ್ಕ ರಂಗೋಲಿಗಳನ್ನು ಆರಾಮಾಗಿ ನೀವು ಈ ಒಂದು ಪೆನ್ನನ್ನು ಬಳಸ್ಕೊಂಡು ಹಾಕ್ಕೊಳ್ಬೋದು. ಇದನ್ನು ನೀವು ಹೊಸಲು ಮೇಲ್ಗಡೆ ಹಾಕ್ಕೊಳ್ಬೋದು, ದೇವ್ರ ಮನೆ ಮುಂಭಾಗದಲ್ಲಿ ಹಾಕ್ಕೊಳ್ಬೋದು, ಅಥವಾ ಕೆಲವೊಬ್ಬರು ಕಳಸನೆಲ್ಲ ಇಡ್ತಾರಲ್ಲ ಆ ಸಮಯದಲ್ಲಿ ಕೂಡ ಹಾಕ್ಕೊಳ್ಬೋದು. ಜೊತೆಗೆ ತುಳಸಿ ಗಿಡದ ಮುಂದ್ಗಡೆ ಕೂಡ ನಾವು ಈ ರೀತಿ ರಂಗೋಲಿಗಳನ್ನು ಹಾಕ್ಕೊಳ್ಬೋದು. ತುಂಬ ಸುಲಭವಾಗಿ ಈ ರೀತಿ ರಂಗೋಲಿಗಳನ್ನು ನಾವು ಈ ಒಂದು ಪೆನ್ನಿನ ಸಹಾಯದಿಂದ ಹಾಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಯಾರಿಗೆಲ್ಲ ರಂಗೋಲಿ ಹಿಟ್ಟನ್ನು ಕೈಯಲ್ಲಿ ಬೆರಳಲ್ಲಿ ಹಿಡ್ಕೊಂಡು ಸರಿಯಾಗಿ ರಂಗೋಲಿ ಹಾಕೋದಕ್ಕೆ ಬರಲ್ಲ ಅಂತಿರ್ತಾರೋ ಅಂಥವರು ಈ ಒಂದು ವಿಧಾನದಲ್ಲಿ ಆರಾಮಾಗಿ ರಂಗೋಲಿಗಳನ್ನು ಬಿಡಿಸ್ಕೊಳ್ಬೋದು. ಇನ್ನು ನಿಮಗೆ ಬರುವಂಥ ಯಾವುದೇ ಒಂದು ರಂಗೋಲಿನ ಈ ಒಂದು ವಿಧಾನದಲ್ಲಿ ಆರಾಮಾಗಿ ಹಾಕ್ಕೊಳ್ಬೋದು. ಖಾಲಿಯಾದ ತಕ್ಷಣ ಮತ್ತೆ ಅದರಲ್ಲಿ ಆ ರಂಗೋಲಿ ಹಿಟ್ಟನ್ನು ಫಿಲ್ ಮಾಡ್ಕೊಳ್ಳಿ. ಆ ನಂತರ ಈ ರೀತಿ ತುಂಬ ಸುಲಭವಾಗಿರುವಂಥ ರಂಗೋಲಿಗಳನ್ನು ನೀವು ಹಾಕ್ಕೊಳ್ಬೋದು. ನೋಡಿ, ನನಗೆ ಬರುವಂಥ ತುಂಬ ಚಿಕ್ಕ ಚಿಕ್ಕ ರಂಗೋಲಿಗಳನ್ನು ನಾನಿಲ್ಲಿ ಹಾಕಿ ತೋರಿಸಿದ್ದೀನಿ. ಇದನ್ನು ನೀವು ಹೊಸ್ತಿಲಿನ ಮೇಲೆ, ಹೊಸ್ತಿಲಿನ ಮುಂಭಾಗ, ದೇವ್ರ ಮನೆ ಮುಂಭಾಗದಲ್ಲಿ, ತುಳಸಿ ಗಿಡದ ಮುಂದೆ ಕೂಡ ಈ ರೀತಿ ರಂಗೋಲಿಗಳನ್ನು ಹಾಕ್ಕೊಳ್ಬೋದು. ಇದು ಒಂದು ವಿಧಾನ ಅಂದರೆ, ಇನ್ನೊಂದು ವಿಧಾನದಲ್ಲಿ ನೋಡಿ, ಈ ರೀತಿ ಖಾಲಿ ಬಾಕ್ಸ್ಗಳಂತೂ ಮನೆಯಲ್ಲಿ ಇದ್ದೇ ಇರುತ್ತೆ. ಯಾವುದೇ ಒಂದು ಬೇಡದಲ್ಲೇ ಇರುವಂಥ ಈ ರೀತಿ ಖಾಲಿ ಬಾಕ್ಸ್ ಇರುತ್ತಲ್ಲ, ಅದನ್ನು ಬಳಸ್ಕೊಂಡು ಕೂಡ ನೀವು ತುಂಬ ಸುಲಭವಾಗಿ ರಂಗೋಲಿನ ಹಾಕ್ಕೊಳ್ಬೋದು. ನೋಡಿ, ನಾನಿಲ್ಲಿ ಮಾರ್ಕರ್ ಪೆನ್ನನ್ನು ತಗೊಳ್ತಾ ಇದ್ದೀನಿ. ನೀವು ಮಾರ್ಕರ್ ಪೆನ್ನು ಅಥವಾ ಸ್ಕೆಚ್ ಪೆನ್ನು ತುಂಬ ಡಾರ್ಕಾಗಿ ಬರೆಯುವಂಥ ಒಂದು ಬಣ್ಣ ಬರುತ್ತಲ್ಲ, ಆ ಒಂದು ಪೆನ್ನಿನಿಂದ ಈ ರೀತಿ ನಿಮಗೆ ಬರುವಂಥ ಇಷ್ಟ ಆಗಿರುವಂಥ ರಂಗೋಲಿಗಳನ್ನು ಈ ರೀತಿ ಬಿಡಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ರೆಡ್ ಕಲರಲ್ಲಿ ಬರ್ಕೊಂಡಿದ್ದೀನಿ, ಆದರೂ ಕೂಡ ಅಷ್ಟು ಡಾರ್ಕಾಗಿ ಇದು ಕಾಣ್ತಾ ಇಲ್ಲ. ಬ್ಲೂ ಅಥವಾ ಬ್ಲ್ಯಾಕ್ ಕಲರಲ್ಲಿ ನೀವು ಈ ರೀತಿ ಚಿತ್ರವನ್ನು ಬಿಡಿಸ್ಕೊಳ್ಳಿ, ತುಂಬ ಡಾರ್ಕಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದಷ್ಟನ್ನು ಈ ರೀತಿ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಆ ಬಾಕ್ಸ್ಗಳ ಮೇಲ್ಗಡೆ ಕೂಡ ಈ ರೀತಿ ಡ್ರಾ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಒಂದು ಸೂಜಿಯನ್ನು ಈ ರೀತಿ ಸ್ವಲ್ಪ ಬಿಸಿ ಮಾಡ್ತಾ ನಾನು ಎಲ್ಲಿ ರಂಗೋಲಿಗಳನ್ನು ಬಿಡಿಸ್ಕೊಂಡಿದ್ದೀನೋ ಅದ್ರ ಮೇಲ್ಗಡೆ ನೋಡಿ ಈ ರೀತಿ ಸಣ್ಣ ಸಣ್ಣ ಹೋಲ್ಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನಾನು ಮುಚ್ಚಳಗಳ ಮೇಲೆ ಮತ್ತು ಬಾಕ್ಸಿನ ಮೇಲೆ ಏನು ಮಾಡ್ಕೊಂಡಿದ್ದೀನಿ ಎಲ್ಲದ್ರ ಮೇಲೂ ಇದೇ ರೀತಿಯಾಗಿ ನಾವೇನು ಆ ಒಂದು ರಂಗೋಲಿ ಬಿಡಿಸಿದ್ವಲ್ಲ ಅದನ್ನು ಈ ರೀತಿ ಹೋಲ್ಗಳ ರೂಪದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲದನ್ನು ನಾನು ಇದೇ ರೀತಿಯಾಗಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ನಾನು ಇದರಿಂದ ರಂಗೋಲಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಅದ್ರ ಮೇಲ್ಗಡೆ ರಂಗೋಲಿ ಪೌಡರನ್ನು ಹರಡ್ಕೊಂಡ್ರೆ ಆಯಿತು. ನಾವೇನು ಅಲ್ಲಿ ಡ್ರಾಯಿಂಗ್ ಮಾಡ್ಕೊಂಡಿದ್ವಿ ಅಂದರೆ ಹೋಲ್ಗಳ ರೂಪದಲ್ಲಿ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಈ ರೀತಿ ನಮಗೆ ನಾವೇನು ರಂಗೋಲಿ ಬಿಡಿಸಿದ್ವಲ್ಲ ಅದು ನೀಟಾಗಿ ಬರುತ್ತೆ. ಇದೇ ರೀತಿಯಾಗಿ ನಾನು ಯಾವ್ದ್ಯಾವುದು ಎಲ್ಲ ರಂಗೋಲಿ ಬರ್ಕೊಂಡಿದ್ದೀನಲ್ಲ ಅದೆಲ್ಲದ್ರ ಮೇಲೂ ಇದೇ ರೀತಿಯಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ನಮಗೆ ರಂಗೋಲಿ ಹಾಕಲಿಕ್ಕೆ ಬರಲ್ಲ ಅಂತನೋರು ಕೂಡ ಇದರಿಂದ ಆರಾಮಾಗಿ ಬಿಡಿಸ್ಕೊಳ್ಬೋದು. ನೋಡಿ, ನಾನು ಇಲ್ಲಿ ದೇವ್ರ ಮನೆ ಮುಂದ್ಗಡೆ ಹಾಕಿದ್ದೀನಿ ದೀಪ ಮತ್ತು ಕಮಲದ ಹೂವು ಏನು ಮಾಡ್ಕೊಂಡಿದ್ದೆ ಅದನ್ನು ದೇವ್ರ ಮನೆ ಹೊಸ್ತಿಲ್ ಕೆಳಗಡೆ ಹಾಕಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ನಮಗೆ ರಂಗೋಲಿ ಬಿಡಿಸ್ಲಿಕ್ಕೆ ಬರಲ್ಲ ಅಂತನ್ನೋರು ಕೂಡ ಈ ಒಂದು ವಿಧಾನದಲ್ಲಿ ಆರಾಮಾಗಿ ರಂಗೋಲಿಗಳನ್ನು ಹಾಕ್ಕೊಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.